ಅನುಭವ ಮಂಟಪದ ಅಧ್ಯಕ್ಷರು, ಹಿರೇಮಠ ಸಂಸ್ಥಾನ ವಿದ್ಯಾಪೀಠದ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಬಸವಲಿಂಗ ಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ, ಪೂಜ್ಯ ಗುರು ಯುವಯತಿಗಳಾಗಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಪೂಜ್ಯ ಶ್ರೀ ಬಸವಪಟ್ಟದೇವರ ಶ್ರೀಪಾದಕ್ಕೆ ವಂದಿಸಿ, ಅದೇ ರೀತಿ ಮಾಲಿಂಗಪ್ಪ ಶ್ರೀಪಾದಕ್ಕೆ ವಂದಿಸಿ, ಹಿರೇಮಠ ಸಂಸ್ಥಾನ ವಿದ್ಯಾಪೀಠ ಟ್ರಸ್ಟಿನ ನಿರ್ದೇಶಕರು ಮತ್ತು ಚಿನ್ನದ ವ್ಯಾಪಾರಿಗಳು, ಸಮಾಜ ಮುಖಂಡರಾಗಿರ್ತಕ್ಕಂಥ ಶ್ರೀ ಸೋಮಣ್ಣ ಪ್ರಕಾಶ್ ಸಾಹೇಬರು, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ತಿಳಿಸ್ತಾ, ಈ ಸಂದರ್ಭದಲ್ಲಿ ಈ ಪತ್ರಿಕಾಗೋಷ್ಠಿಗೆ ಪೂಜ್ಯರಿಗೂ ತಮ್ಮೆಲ್ಲರಿಗೂ ನನ್ನ ಹೃದಯ ತುಂಬಿ ಹಾರ್ದಿಕ ಹಾರ್ದಿಕ ಸ್ವಾಗತ ಕೋರ್ತಾ ಪತ್ರಿಕಾಗೋಷ್ಠಿಯನ್ನು ಪರಮ ಪೂಜ್ಯರು ನಡೆಸಿಕೊಡ್ಬೇಕಾಗಿ ಪ್ರಾರ್ಥಿಸ್ತಾ ಇದ್ದೀನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವಣ್ಣನವರನ್ನು ಸ್ಮರಿಸಿ, ಕನ್ನಡದ ಪಟ್ಟದೇವರೆಂದೇ ಖ್ಯಾತನಾಮರಾದ ಅನುಭವ ಮಂಟಪದ ಶಿಲ್ಪಿ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರನ್ನು ಸ್ಮರಿಸಿ, ಎನ್ನ ಅಂತರಂಗದ ಶಕ್ತಿ ಮಾತೃ ಹೃದಯಗಳ ಪರಮ ಪೂಜ್ಯರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಹಾಗೂ ಇಲ್ಲೆಲ್ಲ ಆಗಮಿಸಿರ್ತಕ್ಕಂಥ ಮಾಧ್ಯಮದವರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ಆತ್ಮೀಯ ಶರಣ ಬಂಧುಗಳೇ, ಪೂಜ್ಯ ಮಗಚ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಯಂತಿ ಅಂದರೆ ಇದು ಒಂದು ಮಾನವೀಯ ಮೌಲ್ಯ ಉಳ್ತಕ್ಕಂಥದ್ದು. ಯಾಕಂತಂದ್ರೆ ಮಾನವೀಯ ಇಲ್ಲಿ ಬಸವಣ್ಣವರು 12ನೇ ಶತಮಾನದಲ್ಲಿ ಎಲ್ಲರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಎಲ್ಲ ರಂಗದಲ್ಲಿ, ಅದು ಜಾತಿ ವ್ಯವಸ್ಥೆ ಇರ್ಬೋದು, ಅದು ಹೆಣ್ಣು ಗಂಡು ಅಂತಕ್ಕಂಥದ್ದು ಇರ್ಬೋದು. ಈ ಒಂದು ರೀತಿ ಇಂಥ ಒಂದು ಮೌಢ್ಯ ಮೂಢನಂಬಿಕೆಯಲ್ಲಿ ಇರ್ತಕ್ಕಂಥ ಒಂದು ಜನಾಂಗಕ್ಕೊಂದು ನ್ಯಾಯ ಒದಗಿಸಿದವರು ಬಸವಣ್ಣವರು, ಬಸವಾದಿ ಶರಣರು. ಆ ಒಂದು ಹಿನ್ನೆಲೆ ಇಟ್ಟುಕೊಂಡೇ ಅದನ್ನು 12ನೇ ಶತಮಾನ ನಂತರ 17ನೇ ಶತಮಾನವರೆಗೆ ಯಡಿಯೂರು ಸಿದ್ಧಲಿಂಗೇಶ್ವರ ತನ, ಅದು ಹಳಕಟ್ಟಿಯವರು ಇರ್ಬೋದು, ಹರ್ಡೇಕರ್ ಮಂಜಪ್ಪವ್ರು ಇರ್ಬೋದು, ಅಲ್ಲಿ ತನ ಅದೊಂದು ಜೀವಂತಿಕೆ, ಅದು ಮತ್ತೆ ಅದು ಮರೆಯಾಗಿರ್ತಕ್ಕಂಥದ್ದು ಅದನ್ನು ಕಾರ್ಯರೂಪಕ್ಕೆ ತಂದು ಜನಮನಕ್ಕೆ ಮುಟ್ಟಿಸಿದ ಕೀರ್ತಿ ಅದು ಸದ್ಗುರುಗಳಾಗಿರ್ತಕ್ಕಂಥ ಮಗಚ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ ಸಲ್ತದೆ. ಒಂದು ಕಡೆ ಬಸವಣ್ಣ, ಇನ್ನೊಂದು ಕಡೆ ಕನ್ನಡ, ಇವೆರಡೂ ಅದ್ಭುತವಾಗಿ ಅಪ್ಪರು ಕಾರ್ಯ ಮಾಡಿದ್ರು. ಅದು ಈ ಭಾಗ ನಿಜಾಮನ್ನ ಒಂದು ಆಡಳಿತ ಭಾಷೆನೇ ಉರ್ದು ಇತ್ತು. ಅಂಥ ಕಾಲದಲ್ಲಿ ಹೊರಗೆ ಉರ್ದು ಬೋರ್ಡ್ ಹಾಕಿ ಕನ್ನಡ ಕಲಿಸಿದ್ದು, ಅಂಥ ಸಂದರ್ಭದಲ್ಲಿ ಇಲ್ಲೊಂದು ಬೋರ್ಡಿಂಗ್ ತೆಗೆದು ಅನ್ನ ಆಶ್ರಯ ಶಿಕ್ಷಣ ಕೊಟ್ಟಿದ್ದು, ಮುಷ್ಟಿ ಫಂಡ್ದಿಂದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಅದು ಮೂರ್ಗಿಯಲ್ಲಿ ಆರಂಭ ಮಾಡಿದ್ದು, ಅನುಭವ ಮಂಟಪ ಬಸವ ಕಲ್ಯಾಣ ಅದು ಜಗತ್ತಿಗೆ ಪ್ರಜಾಪ್ರಭುತ್ವ ಕೊಟ್ಟಿದ್ದು, ಅದು ಬೆಳಕಿಗೆ ತಂದವರೇ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅಂಥ ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಒಂದು 135ನೇ ಜಯಂತಿ ಉತ್ಸವವನ್ನು ಇದೇ ತಿಂಗಳ ಇಲ್ಲಿ 22ನೇ ತಾರೀಕಿಗೆ ಇದನ್ನು ಆಯೋಜಿಸಲಾಗಿದೆ. ಇದರದ್ದು ರೂವಾರಿಗಳು, ಇದಕ್ಕೆಲ್ಲ ಕಾರಣೀಕರ್ತರಂದರೆ ಪರಮ ಪೂಜ್ಯ ಮಗಚ ನನ್ನ ಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ಬಸವಲಿಂಗ ಪಟ್ಟದೇವರು. ಪೂಜ್ಯರ ಸನ್ನಿಧಾನದಲ್ಲಿ ಇದು 22ನೇ ತಾರೀಕದಂದು ನಡೀತದೆ. ಈಗಾಗಲೇ ಅದರದ್ದೊಂದು 3 ದಿನಗಳ ಕಾಲ ಆ ಒಂದು ಜ್ಞಾನ ವಿಜ್ಞಾನ ಮೇಳ ಇರ್ಬೋದು, ಚನ್ನಬಸವ ಮ್ಯಾರಥಾನ್ ಇರ್ಬೋದು, ಪ್ರವಚನ ಇರ್ಬೋದು, ಈಗಾಗಲೇ ಇವೆಲ್ಲ ತಾವು ಪತ್ರಿಕಾದಲ್ಲಿ ತಾವೆಲ್ಲರೂ ಜನಮನಕ್ಕೆ ಮುಟ್ಟಿಸಿದ್ರಿ. ಈಗ ನೇರವಾಗಿ ಇದು 22ನೇ ತಾರೀಕು ಬೆಳಗ್ಗೆ ಸರಿಯಾಗಿ 7 ಗಂಟೆಗೆ ಭಾಲ್ಕಿ ಮಠದಿಂದ ಬಸವ ಪ್ರಭಾತ್ ಪಥಸಂಚಲನವನ್ನು 6 ಗಂಟೆಗೆ ಇಲ್ಲದ ನಾವು ಬಿಡ್ತೀವಿ. 7 ಗಂಟೆಗೆ ಶಟಸ್ಥಲ ಧ್ವಜಾರೋಹಣವನ್ನು ಚನ್ನಬಸವ ಆಶ್ರಮದಲ್ಲಿ ಅದು ನಡೀತದೆ. ಅದರ ನಂತರ ತೊಟ್ಟಲು ಕಾರ್ಯಕ್ರಮ ನಡೀತದೆ. ಎಲ್ಲ ಅಕ್ಕನ ಬಳಗದವರು ಸೇರಿ ಆ ತೊಟ್ಟಲು ಕಾರ್ಯಕ್ರಮವನ್ನು ಅಲ್ಲಿ ಅಕ್ಕನ ಬಳಗದವ್ರು ನಡೆಸ್ಕೊಡ್ತಾರೆ. ಅದರ ನಂತರ ಈ 135ನೇ ಜಯಂತಿ ಉತ್ಸವವನ್ನು ಉದ್ಘಾಟನೆ ಆಗ್ತದೆ. ಅದು ನಮ್ಮ ನಾಡಿನ ಶ್ರೇಷ್ಠ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಉಪಲೋಕಾಯುಕ್ತರಾಗಿರ್ತಕ್ಕಂಥ KN Pannendra ಅವರಿಂದ ಇದು ಉದ್ಘಾಟನೆಗೊಳ್ಳುತ್ತದೆ. ಇದರಲ್ಲಿ ವಿಶೇಷವಾಗಿ ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹ ಅಧಿಕಾರಿಗಳಿರ್ಬೋದು, ಉಪನ್ಯಾಸ ಡಾಕ್ಟರ್ ಸಿದ್ದು ಯಾಪಲ್ ಪರ್ವಿ ಇರ್ಬೋದು, ವಿಶೇಷವಾಗಿ ಸನ್ಮಾನಗಳು. ನಮ್ಮ ಇಸ್ರೋ ಸಂಸ್ಥೆಯ 80 ವಯಸ್ಸು ಇವತ್ತಿಗೂ ಅವರು ಭಾಳ ಉತ್ಸಾಹದಿಂದ ಇದ್ದಾರೆ. ಒಟ್ಟು 5-6 ಜನರಿಗೆ ನಾವು ವಿಶೇಷ ಸನ್ಮಾನ ಮಾಡ್ತಾ ಇದ್ದೀವಿ. ಅದರಲ್ಲಿ ಇಸ್ರೋ ಸಂಸ್ಥೆಯ ಸೈಂಟಿಸ್ಟ್ ಆಗಿರ್ತಕ್ಕಂಥ ಡಾಕ್ಟರ್ ರಾಮನ್ಗೌಡ ನಾಡಗೌಡ ಅವರಿಗೆ ಹಾಗೂ ನಮ್ಮ ಭಾಲ್ಕಿದವರೇ ಹಳ್ಳಿಯವರು ಬೆಂಗಳೂರಲ್ಲಿ ನರಶಸ್ತ್ರಚಿಕಿತ್ಸೆಯ ತಜ್ಞರಾಗಿರ್ತಕ್ಕಂಥ ಡಾಕ್ಟರ್ ಪ್ರಶಾಂತ್ ಹಳ್ಳಿಯವರು, ನಮ್ಮ ಬೀದರ್ನ ಡಾಕ್ಟರ್ ವಿವೇಕ್ ನಿಂಬೂರಿಯವರು, ಡಾಕ್ಟರ್ ವಿ ವಿ ನಾಗರಾಜ್ ಅವರು, ಜಿ ಬಿ ವಿನಯ್ ಕುಮಾರ್ ಅವರು, ಇವರೆಲ್ಲ ವೈದ್ಯಕೀಯ ಕ್ಷೇತ್ರ ಇದ್ದರೆ ಶಿಕ್ಷಣ ಕ್ಷೇತ್ರದಲ್ಲಿ ಜಿ ಬಿ ವಿನಯ್ ಕುಮಾರ್ ಅಂತಿ ದಾವಣಗೆರೆಯವ್ರ ಮೂಲತಃ. ಇವರು ಬೆಂಗಳೂರಲ್ಲಿ ಇವ್ರ ಬಲ್ಲಿ ಎಲ್ಲ ಟ್ರೈನಿಂಗ್ ತಗೊಳ್ತಕ್ಕಂಥವ್ರು IAS, IPS, IRS, KS ಸಾಕಷ್ಟು ಇವ್ರ ಹತ್ತಿರ ಅಧ್ಯಯನ ಮಾಡೋರು ಆ ಒಂದು IAS, KS pass ಆಗಿದ್ದಾರೆ. ಅಂಥವರಿಗೆ ಸನ್ಮಾನ. ಅದೇ ರೀತಿ ಸುರಪುರಿನ ಪ್ರಕಾಶ್ ಅಂಗಡಿ ಅಂತ ತಿಳ್ಕೊಂಡು ಅವರು ಒಳ್ಳೆಯ ಸಂಘಟನೆ ಮಾಡಿ ಆ ಭಾಗದಲ್ಲೆಲ್ಲ ಸೇವೆ ಸಲ್ಲಿಸ್ತಾ ಇದ್ದಾರೆ. ಇಂಥ ಮಹನೀಯರನ್ನು ಸನ್ಮಾನ ಇದು 10:30ಗೆ ಇದು ಸರಿಯಾಗಿ ನಡೀತದೆ. 11 ಗಂಟೆಗೆ ಉದ್ಘಾಟನೆ ಆಗ್ತದೆ. ಅದರ ನಂತರ ಮಧ್ಯಾಹ್ನ ಪ್ರಶಸ್ತಿ ಪ್ರದಾನ, ಪುಸ್ತಕ ಲೋಕಾರ್ಪಣೆ ನಡೀತದೆ. ಇಲ್ಲಿ ಅನೇಕ ಹರಗುರು ಚರಮೂರ್ತಿಗಳ ಸನ್ನಿಧಾನದಲ್ಲಿ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಈಗ ಸದ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಹಿರಿಯರು, 8 ಸರ್ತಿ ಅವರು ವಿಜಯ ಆದವರು ರಮೇಶ್ ಜಿಗಜಿಣಗಿ ಅವರಿಂದ ಈ ಗ್ರಂಥ ಲೋಕಾರ್ಪಣೆ ಆಗ್ತವೆ. ಮತ್ತು ಪ್ರಶಸ್ತಿ ಪ್ರದಾನವನ್ನು ನಮ್ಮ ಲೋಕಸಭಾ ಸದಸ್ಯರಾದ ಕಲಬುರಗಿ ರಾಧಾಕೃಷ್ಣ ದೊಡ್ಡಮನಿಯವರು ಕಡೆಯಿಂದ ಪ್ರಶಸ್ತಿ ಪ್ರದಾನ ಆಗ್ತದೆ. ಬಸವಗುರು ಪೂಜೆ ಬೀದರ್ನ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಸಾಗರ್ ಖಂಡ್ರೆಯವರಿಂದ ನಡೀತದೆ. ಪ್ರತಿ ವರ್ಷ ನಾವು ಪ್ರಶಸ್ತಿಯನ್ನು ಸಾಧನೆ ಮಾಡಿದವರನ್ನು ನಾವು ನೀಡ್ಕೋತ ಬಂದಿದ್ದೀವಿ. ಈ ಸರ್ತಿ ಮಹಿಳೆಯಾಗಿ ಒಳ್ಳೆ ರೀತಿಯಿಂದ ಸಾಧನೆ ಮಾಡಿರ್ತಕ್ಕಂಥ ತಾಯಿ ಗುರಮ್ಮ ಸಿದ್ದಾರೆಡ್ಡಿಯವರಿಗೆ ಈ ಸಾಲಿನ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕಾಯಕ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೀವಿ. ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಪ್ರಕಾಶ್ ಖಂಡ್ರೆ ಅವರು ಮಾಜಿ ಶಾಸಕರು, ಭಾಲ್ಕೇಶ್ವರ ಶುಗರ್ ಲಿಮಿಟ್ನ ಅಧ್ಯಕ್ಷರು, ನಾರಂಜ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗಿರ್ತಕ್ಕಂಥ DK Siddaram ಅವರು, ಭಾರತಿ ಬಸವ ಬಳಗದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಾಬು ವಾಲಿಯವರು, ಶಕುಂತಲ ಬೆಲ್ದಾಳೆ ತಾಯಿಯವರು, ಇದರಲ್ಲೂ ವಿಶೇಷ ಸನ್ಮಾನಗಳೆಲ್ಲ ನಡೀತವೆ. ಒಟ್ಟಾರೆ ಇದು ಪುಸ್ತಕ ಲೋಕಾರ್ಪಣೆ, ಅದ್ರ ಕುರಿತು ಮಾತಾಡೋರು ಡಾಕ್ಟರ್ ಶಶಿಧರ್ ತೋಡ್ಕರ್ ಅವರು, ಡಾಕ್ಟರ್ ಕೆ ರವೀಂದ್ರ ಅವರು, ಪುಷ್ಪಾ ಬಾಲಚಂದ್ರ ಜಯಶೆಟ್ಟಿ ಅವರು, ರವಿಶಂಕರ್ ಕೊರಗಲ್ ಅವರು, ಇವರೆಲ್ಲ ಪುಸ್ತಕದ ಕುರಿತು ವಿಶೇಷವಾಗಿ ಕಲ್ಯಾಣದ ಉಳಿವು ಅಂತ ಬಹಳ ವಿಶೇಷ ಅದು ಶರಣರ ಬಗ್ಗೆ ಒಂದು ಕಾದಂಬರಿ ಇದೆ, ಅದ್ರ ಕುರಿತು. ಮತ್ತು ನಮ್ಮ ಚಿನ್ನದ ನಾಡಿನ ಶರಣರು ಅಂತ ಡಾಕ್ಟರ್ ನಾಗರಾಜ್ ಹಿರವರು ಅವರು PhD ಗ್ರಂಥ ಇದೆ. ಆ ನಂತರ ಮರಾಠಿಯಲ್ಲಿ ಮತ್ತು ನಮ್ಮ ತಾಯಿಯವರಾಗಿರ್ತಕ್ಕಂಥ ಶೋಭಾ ಬಶೆಟ್ಟೆ ತಾಯಿಯವರು, ಇವರೆಲ್ಲರೂ ಒಂದು 5 ಪುಸ್ತಕಗಳು ಲೋಕಾರ್ಪಣೆ ಆಗ್ತವೆ. ಅದರ ನಂತರ ಬಸವೇಶ್ವರ ಕಿ ವಚನ ಇದು ಹಿಂದಿ ಕೃತಿನೂ ಲೋಕಾರ್ಪಣೆ ಆಗ್ತದೆ. ಬಸವಣ್ಣನವರ ವಚನಗಳು ಹಿಂದಿಯಲ್ಲಿ ಅನುವಾದ ಮಾಡಿರ್ತಕ್ಕಂಥದ್ದು, ಮತ್ತು ಗುರು ಚನ್ನಬಸವ ಕಾಯಕ ಯೋಗಿಗಳು ಅಂತಕ್ಕಂಥ ಒಟ್ಟಾರೆ 5 ಗ್ರಂಥಗಳು ಲೋಕಾರ್ಪಣೆ ಆಗ್ತವೆ. 4 ಗಂಟೆಗೆ ಸಮಾರೋಪ ಸಮಾರಂಭ ನಡೀತದೆ. ಇತ್ತೀಚೆಗೆಲ್ಲ ಪಟ್ಟಾಧಿಕಾರಾದವರನ್ನು ಇಲ್ಲೆಲ್ಲ ಅಪ್ಪವರು ಸನ್ಮಾನ ಮಾಡ್ತಾರೆ. ಇತ್ತೀಚೆಗೆ ನಮ್ಮ ಕೂಡ್ಲಾ ಮಠದ್ದು ಗುರುಗಳದ್ದು ಭಾಲ್ಕಿ ಮಠಕ್ಕೂ ಮೊಟ್ಟ ಮೊದಲು ಅಪ್ಪವರು ರಾಜ್ಯ ಮಟ್ಟದ್ದೇ ಒಂದು ಉರ್ಲಿಂಗ ಪೆದ್ದಿಯವರ ಮಠಾಧೀಶರ ಒಂದು ಸಮ್ಮೇಳನನೇ ಅಪ್ಪವ್ರು ಮಾಡಿದ್ರು. ಅಂಥ ಹಿರಿಯ ಗುರುಗಳು ಮೊನ್ನೆ ಲಿಂಗೈಕ್ಯ ಆಗಿದ್ದಾರೆ. ಅವರ ಸ್ಥಳದಲ್ಲೇ ಜ್ಞಾನ ಪ್ರಕಾಶ್ ಮಹಾಸ್ವಾಮಿಗಳವರನ್ನು ಅಲ್ಲಿ ನೇಮಕ ಮಾಡಿ ಈಗಾಗಲೇ ಪಟ್ಟಾಭಿಷೇಕ ಆಗಿದೆ. ಅವರನ್ನು ಮತ್ತು ಹೆಡ್ಗಾಪುರು, ಚಾಂಬಳು, ಕೋಡ್ಲಾದ ಪೂಜ್ಯ ಮಹಾದೇವಮ್ಮ ತಾಯಿಯವರು ಮತ್ತು ಕೋಡ್ಲಾದಲ್ಲಿ ಇಬ್ಬರು ಗುರುಗಳನ್ನು ಇಲ್ಲೆಲ್ಲ ಗೌರವ ಸಲ್ಲಿಸ್ತಾರೆ. ಒಟ್ಟಾರೆ ಸಮಾರೋಪ ಸಮಾರಂಭದಲ್ಲಿ ವಿಶೇಷವಾಗಿ ಅಲ್ಲಿ ನಮ್ಮ ವಿದ್ಯಾರ್ಥಿನಿಯವರು ಅನುಭವ ಮಂಟಪ ಸಂಸ್ಕೃತಿಯ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಅವ್ರ ಮಹಾಕ್ರಾಂತಿ ಅಂತಕ್ಕಂಥ ನಾಟಕನ್ನು ರಾತ್ರಿ 8 ಗಂಟೆಗೆ ಅದು ನಾಟಕನ ಪ್ರದರ್ಶನ ಮಾಡ್ತಾರೆ. ಒಟ್ಟಾರೆ ಇಡೀ ಒಂದು ಬೆಳಗ್ಗೆಯಿಂದ ಸಂಜೆ ತನಕ ಇವೆಲ್ಲ ಕಾರ್ಯಕ್ರಮ ನಡೀತವೆ. ಇದರಲ್ಲಿ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆ ಇರ್ತದೆ. ಅದಕ್ಕಿಂತ ಪೂರ್ವದಲ್ಲಿ ಜ್ಞಾನ ವಿಜ್ಞಾನ ಮೇಳ 20 ತಾರೀಕಿಗೆ ಉದ್ಘಾಟನೆ. ಅಲ್ಲಿ ಇಸ್ರೋ ಸಂಸ್ಥೆಯ ಸೈಂಟಿಸ್ಟ್ ಅವ್ರ ಕಡೆಯಿಂದ ಉದ್ಘಾಟನೆ ಆಗ್ತದೆ. 20ನೇ ತಾರೀಕು ಮತ್ತು ಬೆಳಗ್ಗೆ ನಮ್ಮ ರವಿಯವರ ಅಧ್ಯಕ್ಷತೆಯಲ್ಲಿ ಸರಿಯಾಗಿ 6 ಗಂಟೆಗೆ ಚನ್ನಬಸವ ಮ್ಯಾರಥಾನ್ ಆಶ್ರಮದಿಂದ ಆರಂಭ ಆಗ್ತದೆ. ಒಟ್ಟಾರೆ 20 ತಾರೀಕಿನಿಂದ 22 ತಾರೀಕಿನವರೆಗೆ ಇವೆಲ್ಲ ಕಾರ್ಯಕ್ರಮಗಳು ವಿಶೇಷವಾಗಿ ನಮ್ಮ ಹಿರೇಮಠ ಸಂಸ್ಥಾನದಲ್ಲಿ ಇರ್ತಕ್ಕಂಥ ಶಾಲಾ ಕಾಲೇಜು ಮತ್ತು ಭಾಲ್ಕಿ ಪಟ್ಟಣದಲ್ಲಿ ಸರ್ಕಾರಿ ಖಾಸಗಿ ಎಲ್ಲ ಶಾಲೆ ಕಾಲೇಜುಗಳಿಗೆ ಒಂದು ಸ್ಪರ್ಧೆಯನ್ನು ಆಯೋಜನೆ ಈಗಾಗಲೇ ತಾವು ಪತ್ರಿಕೆಯಲ್ಲೆಲ್ಲ ಪ್ರಕಟ ಮಾಡಿದ್ರಿ, ಒಳ್ಳೆಯ ರೀತಿಯಲ್ಲಿ ಸುದ್ದಿ ಮಾಡಿದ್ರಿ. ಅದು ಅಪ್ಪವ್ರ ಕುರಿತು ಭಾಷಣ, ಅನುಭವ ಮಂಟಪ ಸಂಸ್ಕೃತಿ ಕುರಿತೊಂದು ಪರೀಕ್ಷೆ, ಆನಂತರ ಶರಣರ ಕುರಿತು ಜಾನಪದ ಗಾಯನ, ಇವೆಲ್ಲ ಸ್ಪರ್ಧೆಗಳು 21ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಒಂದು 4 ವೇದಿಕೆಗಳಿರ್ತವೆ. ಆ ವೇದಿಕೆ ಮೇಲೆಲ್ಲ ಶರಣರ ಕುರಿತೇ ವೇಷಭೂಷಣಗಳು ಇವೆಲ್ಲ 21ನೇ ತಾರೀಕು, 20ನೇ ತಾರೀಕು ಮ್ಯಾರಥಾನು, 20ನೇ ತಾರೀಕಿಗೆ ವಿಜ್ಞಾನ ಮೇಳ, 21ಕ್ಕೆ ಈ ಸ್ಪರ್ಧೆಗಳು, 22 ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ಇಷ್ಟೆಲ್ಲ ಕಾರ್ಯಕ್ರಮ ನಡೀತವೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಹೆಚ್ಚಿನ ಪ್ರತಿ ವರ್ಷ ಬಹುತೇಕ ಭಾಲ್ಕಿ ಮಠದ ಹೆಚ್ಚಿನ ಪ್ರಚಾರ ಪ್ರಸಾರ ಆಗಲಿಕ್ಕೆ ಮಾಧ್ಯಮದವ್ರದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಇಷ್ಟೊತ್ತಾದರೂ ಕರೆದ ತಕ್ಷಣ ಇಂಥ ಚಳಿ ಮಧ್ಯದಾಗೂ ತಾವೆಲ್ಲ ಬಂದಿದ್ರಿ, ಒಳ್ಳೆ ರೀತಿಯಿಂದ ಸುದ್ದಿ ಭಾಳಷ್ಟು ಜನ ಮನಕ್ಕೆ ಮುಟ್ಟಿಸ್ತಾ ಇದ್ರಿ. ತಮಗೆ ತುಂಬ ತುಂಬ ಅಭಿನಂದನೆಯನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಎಲ್ಲರಿಗೂ ಶರಣು ಶರಣ. ಬಾಬು ಶರಣಪ್ಪ ಸರಿಗೆ ಈಗ ಪೂಜ್ಯರಿಂದ ಕೊನೆಯದಾಗಿ ಪತ್ರಿಕಾ
ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ.
ಈ ಕಡೆ ಬರ್ರಿ.
ಶರಣಪ್ಪ ಸರ್, ಈ ಕಡೆ, ಈ ಕಡೆ, ಈ ಕಡೆ.
ಈ ಪೂಜ್ಯ ಚನ್ನಬಸವ ಪಟ್ಟದೇವರು ವಿಶೇಷವಾದಂಥ ಬಸವ ತತ್ವಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮೊದಲನೇದು, ಈ ಭಾಗದಲ್ಲಿ ಶರಣರ ಹೆಸರುಗಳಿಡುವುದರ ಮೂಲಕ ಸಂಸ್ಥೆಗಳನ್ನು ಹೆಸರನ್ನು ಇಟ್ಟು ಆ ಶರಣ ಸಂಸ್ಕೃತಿಯನ್ನು ಗಟ್ಟಿಗೊಳಿಸಿದ್ದಾರೆ. ಅಕ್ಕ ಮಹಾದೇವಿ ಮಹಾವಿದ್ಯಾಲಯ, ಚನ್ನಬಸವೇಶ್ವರ ಮಹಾವಿದ್ಯಾಲಯ, ಸಿದ್ದರಾಮೇಶ್ವರ ಮಹಾವಿದ್ಯಾಲಯ, ಹರಳಯ್ಯ ಪಾಲಿಟೆಕ್ನಿಕಲ್ ಕಾಲೇಜು, ಹೀಗೆ ಶರಣರ ಹೆಸರುಗಳನ್ನು ಇಟ್ಟು ನೀವು ಕರ್ನಾಟಕದ ತುಂಬ ನೀವು ಅಡ್ಡಾಡಿದ್ರೂ ಆಯಾ ಮಠದ ಪರಂಪರೆಯವರ ಹೆಸರುಗಳನ್ನು ಮಾತ್ರ ನಾವು ಹೆಚ್ಚಾಗಿ ಕಾಣ್ತೀವಿ. ಆದ್ರೆ ಚನ್ನಬಸವ ಪಟ್ಟದೇವರು ಶರಣರ ಹೆಸರುಗಳನ್ನು ವಿದ್ಯಾಸಂಸ್ಥೆಗಳಿಗೆ ನಾಮಕರಣ ಕೊಟ್ಟು ನಮ್ಮ ಕಲ್ಯಾಣ ನಾಡಿನ ಬಸವ ಸಂಸ್ಕೃತಿಯನ್ನು ಆ ಕಾಲದಲ್ಲಿ ಎತ್ತಿ ಹಿಡಿದಿದ್ದು ಇದು ಒಂದು ವೈಶಿಷ್ಟ್ಯಪೂರ್ಣವಾದಂಥ ಕಾರ್ಯ ಅಂತ ನಾನು ಭಾವಿಸಿದ್ದೀನಿ. ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಬೇಕು, ಪೂಜ್ಯ ಚನ್ನಬಸವ ಪಟ್ಟದೇವರು ಇವತ್ತು ನಾವೇನು ಬಸವ ತತ್ವದ ಆಚರಣೆಗಳನ್ನು ಮಾಡ್ತೀವಿ, ಕರ್ನಾಟಕದಾಗ ಯಾವ ಮಠಾಧೀಶರು ಬಸವಣ್ಣನವರೇ ಗುರು, ವಚನ ಸಾಹಿತ್ಯ ಧರ್ಮಗ್ರಂಥ ಅಂತ ಒಪ್ಕೊಳ್ತಿರ್ಲಿಲ್ಲ.
ಕೇವಲ ಸಂಪ್ರದಾಯ ಮಠಗಳ ಹೆಸರಲ್ಲಿ ನಾನು ಹೇಳ್ತಾ ಇದ್ದೀನಿ. ಮಾತಾಜಿಯವರು ಲಿಂಗಾನಂದ ಸ್ವಾಮಿಗಳನ್ನು ಹೊರತುಪಡಿಸಿದ್ರೆ ಕರ್ನಾಟಕದಲ್ಲಿ ಬಸವಣ್ಣನೇ ನಮ್ಮ ಧರ್ಮಗುರು, ವಚನ ಸಾಹಿತ್ಯ ಧರ್ಮಗ್ರಂಥ ಅಂಥೇಳಿ ಆ ಮಾತಾಜಿಯವರು ಒಂದು ಬಿಟ್ಟರೆ ನಂತರ ಮಠಾಧೀಶರಲ್ಲಿ ಹೇಳೋರು ಏಕೈಕ ಮಠ ಯಾವುದು ಅಂದ್ರೆ ಅದು ಭಾಲ್ಕಿ ಮಠ, ಅದು ಚನ್ನಬಸವ ಪಟ್ಟದೇವರು ಅಂತ ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು, ಈ ಮೊಟ್ಟ ಮೊದಲು ಈ ಬಸವ ತತ್ವದ ನಿಜಾಚರಣೆಗಳನ್ನು, ಬಸವ ತತ್ವದ ಆಚರಣೆಗಳನ್ನು ಈ ಸಂಸ್ಕೃತದ ಸಂಸ್ಕೃತದ ಮಂತ್ರಗಳನ್ನ ಬಿಟ್ಟು ಕನ್ನಡ ವಚನಗಳು ಹೇಳೋದಿರ್ಬೋದು, ಅಥವಾ ಈ ಮದುವೆ ಸಮಾರಂಭದಲ್ಲಿ ಪ್ರಸಾದ ಪದಾರ್ಥ ಅಕ್ಕಿಯನ್ನು ಕೆಡಿಸಬಾರದು, ಹೂವನ್ನು ಹಾಕಿ ಮದುವೆ ಮಾಡಬೇಕು ಅನ್ನುವಂಥದ್ದನ್ನು ಪ್ರಪ್ರಥಮ ಭಾಲ್ಕಿ ಮಠದಿಂದಲೇ ಅದು ಪ್ರಾರಂಭ ಆಗಿತ್ತು ಇಡೀ ಕರ್ನಾಟಕದಾಗೆ. ಅದು ಮೊಟ್ಟ ಮೊದಲು ಪ್ರಾರಂಭ ಆಗಿದ್ದು ಸಂತಪುರದಲ್ಲಿ ಒಂದು ಮದುವೆ, ನಂತರ ಅಲ್ಲಲ್ಲಿ ಅಲ್ಲಲ್ಲಿ ನಡೀತಾ ಇತ್ತು. ಆ ನಂತರ ಎಲ್ಲ ಮಠದವರು ಅದನ್ನು ಈಗ ಅಡಾಪ್ಟ್ ಮಾಡಿಕೊಂಡಿದ್ದಾರೆ. ಹೀಗೆ ಆ ಮೊಟ್ಟ ಮೊದಲು ಬಸವ ತತ್ವ ಸಂಸ್ಕೃತಿ ವಚನಗಳನ್ನು ಮತ್ತು ಅವರು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಆ ಮೂಲಕ ಕನ್ನಡದ ಪ್ರಚಾರ ಯಾಕೆ ಮಾಡಿದ್ರು ಅನ್ನೋದು ಹಿನ್ನೆಲೆಯೂ ಒಂದು ಮಹತ್ವದ್ದು ಇದೆ. ವಚನ ಸಾಹಿತ್ಯ ಇರೋದು ಕನ್ನಡದಲ್ಲಿ. ಕನ್ನಡ ಬಂದ್ರೇ ವಚನ ಸಾಹಿತ್ಯ, ವಚನ ಸಂಸ್ಕೃತಿ ಜನಮಾನಸದಲ್ಲಿ ಉಳೀತದೆ. ಕನ್ನಡ ಮರೆತರೆ ವಚನ ಸಂಸ್ಕೃತಿ, ವಚನ ಸಾಹಿತ್ಯ ಉಳಿಯೋದಿಲ್ಲ ಅನ್ನುವಂಥ ಒಂದು ದೃಷ್ಟಿಕೋನದಿಂದ ಅವರು ಆ ಕಾಲದಲ್ಲಿ ಮರಾಠಿ ಮತ್ತು ಉರ್ದು ಮಾಧ್ಯಮ ಭಾಷೆಯಾಗಿರುವಾಗ ಕನ್ನಡದ ಪ್ರಚಾರ, ಕನ್ನಡದ ಸಂಸ್ಕೃತಿಯನ್ನು ಬೆಳೆಸಿದ್ದು ಭಾಳ ಮಹತ್ವದ್ದು. ಮತ್ತು ಆ ನಿಜಾಮನ ಕಾಲದಲ್ಲಿ ಮತ್ತು ಅದನ್ನು ವಿರೋಧ ಮಾಡುವಂಥ ಕಾಲದಲ್ಲಿ ಕನ್ನಡ ಬೆಳೆಸಿದ್ದು. ಆ ಶಾಂತಿವರ್ಧಕ ಸಂಸ್ಥೆಯ ಮೂಲಕ ಅನೇಕ ಲಾತೂರು, ಸಂಗಮ, ಜಹೀರಾಬಾದ ಮುಂತಾದ ಕಡೆ ಕನ್ನಡ ಶಾಲೆಗಳನ್ನು ಆರಂಭಿಸಿ ಕನ್ನಡ ಮಕ್ಕಳಿಗೆ ಕಲಿಸಿದ್ದು ಭಾಳ ವಿಶೇಷ. ನಮ್ಮ ಮಕ್ಕಳು ಪಂಚಾಂಗ ಕೇಳೋರು ಕನ್ನಡ ಕಲಿಬೇಕ್ರಿ ಸ್ವಾಮಿಗಳೇ ಅಂತ ಜನ ಅಂತಿದ್ರಂತ. ಪಂಚಾಂಗ ಹೇಳೋರು ಅಷ್ಟೇ ಕನ್ನಡ ಕಲಿಬೇಕು ಅಂಬ ಒಂದು ಕಾಲ ಅದಿತ್ತು. ಆದರೆ ಇಲ್ಲ ಇಲ್ಲ, ಮುಂದೊಂದು ಭವಿಷ್ಯ ಕನ್ನಡಕ್ಕೆ ಬರ್ತದೆ, ನೀವು ಕಲೀರಿ ಕಲೀರಿ ಅಂಥೇಳಿ ಆ ಸಮಯದಲ್ಲಿ ಯಾರು ಕನ್ನಡ ಕಲ್ತಾರ ಅವರೆಲ್ಲರೂ 7ನೇ ತನಕ ಕಲ್ತರೆ ಟೀಚರ್ ನೌಕರಿ ಆಗಿದ್ದಾರೆ, 7th ತನಕ ಕಲ್ತರೆ ಶಿಕ್ಷಕರಾಗಿದ್ದಾರೆ. ಎಷ್ಟೋ ಜನ ಶಿಕ್ಷಕರಾಗಿದ್ದಾರೆ, ನಿವೃತ್ತಾಗಿದ್ದಾರೆ, ಈಗ ಅನೇಕ ಜನ ಲಿಂಗೈಕ್ಯನೂ ಆಗಿದ್ದಾರೆ. ಅಂಥ ಸಮಯ ಅದಿತ್ತು. ಅಂಥ ಇಲ್ಲಿ ಶಿಕ್ಷಕರೇ ಸಿಗ್ತಿರಲಿಲ್ಲ. ಬಿಜಾಪುರ, ಧಾರವಾಡ ಆ ಭಾಗದಿಂದ ಶಿಕ್ಷಕರನ್ನು ಕರೆಸಿ ಕನ್ನಡದ ಸಂಸ್ಕೃತಿಯನ್ನು ಬೆಳೆಸಿದ್ದಾರೆ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯನ್ನು ವಿಸ್ತರಿಸಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇಂಥ ಅಪರೂಪದ ಚನ್ನಬಸವ ಪಟ್ಟದೇವರ ಜಯಂತಿಗೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಮುಂಜಾನೆ ಹಿಡ್ಕೊಂಡು ಸಾಯಂಕಾಲದವರೆಗೆ ಒಂದು ಹಬ್ಬದ ವಾತಾವರಣ ರೀತಿಯಲ್ಲಿ ಈ ಜಯಂತ್ಯೋತ್ಸವ ನಡೀತದೆ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದ.
ಅವರು ಕರೆದು ಕಳ್ಸ್ಯಾರಪ್ಪರೆ. ಅದ್ರ ಸಲ ಇದು ಕೊಪ್ಪಳ ಜಗತ್ತೊಳಗೆ ಮೊನ್ನೆ ನಾನು ಮಠಕ್ಕೆ ಅವ್ರ ಬಲ್ಲಿ ಹೋಗಿದ್ದೆ. ಹೋದಾಗ ಅಪ್ಪವ್ರ ಬಗ್ಗೆ, ದೊಡ್ಡಪ್ಪವ್ರ ಬಗ್ಗೆ ಭಾಳ ಅಂದ್ರೆ ಭಾಳ ಅವರು ಆ ಭಾಗದಾಗ ಇವತ್ತು ಏನರ ಅದ ಅಂದ್ರೆ ಅದು ಚನ್ನಬಸವ ಪಟ್ಟದೇವರು. ಮತ್ತು ಗಡಿ ಭಾಗದಾಗ ಕನ್ನಡ ಮಾಧ್ಯಮದಾಗ ಶಾಲೆ ತೆಗೆದು ಇಡೀ ರಾಜ್ಯನೇ ಭಾಲ್ಕಿಗೆ ನೋಡಂಗೆ ಮಾಡಿದವರು ಅಪ್ಪವ್ರು ಎಂಬ ವಿಷಯನೂ ಮಾತಾಡಿದ್ರು. ಅವ್ರಿಗೆ ಏನು ಅನ್ಸೋದೋ ಅದು ಅಪ್ಪವ್ರ ಜಯಂತಿ ಅದ ಅಂತ ನಾ ಹೇಳಿದ ತಕ್ಷಣ ಅವ್ರು ಒಂದು ನಾಲ್ಕು ಸಾಲು ಬರ್ದಾರ. ಗಡಿನಾಡಿನೊಳಗೆ ಕನ್ನಡವ ಬೆಳೆಸಿದ ಅಕ್ಷರದ ಸಂತ, ಕನ್ನಡಿಗರ ವಸಂತ, ಶತಮಾನ ಕಂಡ ಶತಾಯುಷಿ ಮಹಂತ, ಕನ್ನಡಿಗರ ಹೆಮ್ಮೆಯ ಭಾಲ್ಕಿ ಹಿರೇಮಠದ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಅವರ ಬದುಕು ಅತ್ಯಂತ ಸರಳ, ಅಂಥವರು ಹುಟ್ಟಿ ಬರುವುದೇ ವಿರಳ. ಕಂಗಳಲ್ಲಿ ಕರುಣೆ, ಕೈಯಲ್ಲಿ ಕಾಯಕ ದಾಸೋಹ ಭಾವ. ಅವರು ಆಡಿದ ಮಾತುಗಳು ಲಿಂಗವೇ ಮೆಚ್ಚಿ ಅಹುದು ಅಹುದು ಎನ್ನುವಂಥದ್ದು. ಅವರು ವಿವರಿಸಿದ್ದು ವಚನ ಧ್ಯಾನ,
ವಚನ ಉದ್ಯಾನ.
ವಚನ ಉದ್ಯಾನ. ಅವರು ಪಾದವಿಟ್ಟ ಭಕ್ತರ ಮನೆ ಅದು ಮಹಾಮನೆ. ಅವರು ಮುಟ್ಟಿದ ಮನ ಅದು ಸುಮನ. ಸಮಾಜದ ಅತ್ಯಂತ ಕಡೆಯ ವ್ಯಕ್ತಿಗೂ ನಡೆಯ ಕಲಿಸಿ, ನುಡಿಯ ಕಲಿಸಿ, ಅವರಂಗಕ್ಕೆ ಲಿಂಗ ದೀಕ್ಷೆಯನ್ನಿಟ್ಟು ಅಂಗೈಯೊಳಗೆ ಮೋಕ್ಷವ ತಂದಿತ್ತರು. ಜಾತಿಯ ಭ್ರಾಂತಿ ಬಿಡಿಸಿದ ಕ್ರಾಂತಿ ಪುರುಷ. ಶರಣರ ನಾಡಿನಲ್ಲಿ ಅರಿವಿನ ಬರುವನ್ನು ಅರಿತು ಮರಳಿ ಅನುಭವ ಮಂಟಪವನ್ನು ಸ್ಥಾಪಿಸಿ ಈ ಭುವನವೇ ಬಸವ ಭವನವಾಗಬೇಕೆನ್ನುವ ಸಂಕಲ್ಪದ ಸಿದ್ಧಿ ಪುರುಷ. ತಮ್ಮ ಸಂಕಲ್ಪಗಳು ಸಾರಥ್ಯವನ್ನು ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಿಗೆ ವಹಿಸಿ ತಾನು ನಿರಾಭಾರಿಯಾದ ಸದ್ಗುರು. ಅವರು ಕಣ್ಣಿನಿಂದ ದೂರ ಆಗಿರಬಹುದು, ಕಾಯ ಮಣ್ಣಿನಲ್ಲಿ ಮರೆಯಾಗಿರಬಹುದು, ಆದರೆ ಕರುನಾಡಿನವರ ಮನದಲ್ಲಿ ಚಿರಸ್ಮರಣೆಯ. ಅವರ ನಡೆ ಚೆನ್ನ, ನುಡಿ ಚೆನ್ನ, ಭಕ್ತರ ಹೃದಯಾಂಗಳಕ್ಕೆ ಅವರ ನಾಮಸ್ಮರಣವೇ ಚೆನ್ನ.
ಅವರ ಜನ್ಮಭೂಮಿ ಕಮಲ್ ನಗರದಲ್ಲಿ ಈ ವರ್ಷದಿಂದ ಪೂಜ್ಯ ಶ್ರೀ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿ ಉತ್ಸವ ಅಂಗವಾಗಿ ಚನ್ನಬಸವೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಕನ್ನಡ ರಥೋತ್ಸವ ಈ ಭಕ್ತಿಯ ನಿತ್ಯೋತ್ಸವದಲ್ಲಿ ಭಾಗಿಯಾಗಿ ಗುರು ಕರುಣೆ ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಅಂದ್ರೆ ಅದು ಕಮಲ್ ನಗರದಾಗ ಫಸ್ಟ್ ಟೈಮು ಅವರು ಕನ್ನಡದೇ ಒಂದು ರಥೋತ್ಸವ ಮಾಡ್ಲತ್ತಾರೆ. ಹೀಗಾಗಿ ಅದು ಅವ್ರದ್ದು ಪಲ್ಲಕ್ಕಿ ಅದು ರಥಕ್ಕೆ ಚಾಲನೆ ಕೊಡಬೇಕು ಅಂತ ರಥ ಅದ ಅಂತಂದಾಗ ಅವರು ನಮ್ಮಲ್ಲಿ ಜಾತ್ರೆ ಅದ, ನಮ್ಮ ಮತ್ತೊಂಬರು ಬರ್ತೀನಿ ಅಂತ ಹೇಳಿ ಅವ್ರು ಬಂದರು.
ಸದ್ಯಕ್ಕೆ ಹಾಕ್ಬೇಕು. ಆಯ್ತು. ಟೀಸರ್ ಕೊಡ್ತೀನಿ.